ಕರದಾಗ ಸಾಂಕ್ರಾಮಿಕ ರೋಗ ಹರಡದಂತೆ ಮುನ್ನೆಚ್ಚರಿಕೆ. ನಿಪ್ಪಾಣಿ ತಾಲೂಕಿನ ಕರದಾಗ ಗ್ರಾಮ ಪಂಚಾಯಿತಿ ವತಿಯಿಂದ ಮುನ್ನೆಚ್ಚರಿಕೆ ಕ್ರಮವಾಗಿ ಸಕಲ ಸಿದ್ಧತೆ. ಮಹಾರಾಷ್ಟ್ರದ ಪಶ್ಚಿಮಘಟ್ಟ ಹಾಗೂ ಕೊಲ್ಲಾಪುರ, ನಿಪ್ಪಾಣಿ ತಾಲೂಕಿನಲ್ಲಿ ಸುರಿಯುತ್ತಿರುವ ಮಳೆಯಿಂದಾಗಿ ಕೃಷ್ಣ, ದೂದಗಂಗಾ, ವೇದಗಂಗಾ ನದಿಗಳಿಗೆ ನೀರು ಏರಿಕೆಯಾಗಿದೆ. ನದಿಗೆ ಹೆಚ್ಚಿನ ನೀರು ಬರುತ್ತಿದೆ. ಇದರಿಂದಾಗಿ ನದಿಗಳಿಗೆ ನೀರಿನ ಮಟ್ಟ ಹೆಚ್ಚಾಗಲಿದೆ. ಇನ್ನು ಮುಂಜಾಗ್ರತಾ ಕ್ರಮವಾಗಿ ಕರದಾಗ ಗ್ರಾಮ ಪಂಚಾಯಿತಿ ವತಿಯಿಂದ ಕರದಾಗ ಬೋಚ ಸೇತುವೆ ಮುಳುಗಡೆ ಹಂತದಲ್ಲಿದ್ದು, ಸೇತುವೆ ಮೇಲೆ ಬ್ಯಾರಿಕೇಡ್ಗಳನ್ನು ಇರಿಸಲಾಗಿದೆ ಹಾಗೂ ಸಾರ್ವಜನಿಕರಿಗೆ ನದಿ ಇಳಿಯದಂತೆ ಸೂಚಿಸಲಾಗಿದೆ. ನಂತರ ಮಾತನಾಡಿದ ರಾಜು ಕಿಚಡೆ ಅವರು, ಒಂದು ವಾರದಿಂದ ಸುರಿಯುತ್ತಿರುವ ಮಳೆಯಿಂದ ನದಿಯ ನೀರಿನ ಮಟ್ಟ ಏರಿಕೆಯಾಗುತ್ತಿದೆ. ಮೀನುಗಾರರು ನದಿಗೆ ಇಳಿಯದಂತೆ ಸೂಚಿಸಿದ್ದಾರೆ ಹಾಗೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡದಂತೆ ಎಲ್ಲ ಮುನ್ನೆಚ್ಚರಿಕೆಗಳನ್ನು ವಹಿಸಲಾಗಿದೆ. ಗ್ರಾಮಸ್ಥರು ತಮ್ಮ ವಾಸಿಸುತ್ತಿರುವ ಸ್ಥಳಗಳಲ್ಲಿ ಮಳೆ ನೀರು ನಿಲ್ಲದಂತೆ ಎಚ್ಚರ ವಹಿಸಬೇಕು. ನಿಮ್ಮ ವಾತಾವರಣ ಸ್ವಚ್ಛವಾಗಿರಬೇಕು. ಮನೆ ಅಕ್ಕಪಕ್ಕದಲ್ಲಿ ಬಾಟಲಿ, ಬಕೆಟ್, ಟೈರ್ನಲ್ಲಿ, ತೆಂಗಿನ ಚಿಪ್ಪಿನಲ್ಲಿ ನೀರು ಶೇಖರಣೆಯಾಗಿರುತ್ತದೆ. ಆದ್ದರಿಂದ ಸೊಳ್ಳೆಗಳು ಉತ್ಪತ್ತಿಯಾಗುತ್ತದೆ. ಇದರಿಂದ ಸಾಂಕ್ರಾಮಿಕ ರೋಗಗಳು ಬರುತ್ತದೆ. ತಾವುಗಳು ವಾಸಿಸುತ್ತಿರುವ ಪ್ರದೇಶಗಳಲ್ಲಿ ಸ್ವಚ್ಛವಾಗಿಡಬೇಕು ಹಾಗೂ ಶೀತ, ನೆಗಡಿ, ಜ್ವರ ಕಂಡುಬಂದಲ್ಲಿ ತಕ್ಷಣವೇ ಆರೋಗ್ಯ ಕೇಂದ್ರಗಳಿಗೆ ಭೇಟಿ ನೀಡಿ ಸೂಕ್ತ ಚಿಕಿತ್ಸೆ ಪಡೆಯಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಸುಭಾಷ್ ಡೋನೆ, ಸುದೀಪ್ ಕಂಬಾಳೆ, ಜ್ಯೋತಿ ಅಲಂಕಾರ, ಮಹದೇವ್ ಡಾಂಗೆ, ಕಿರಣ್ ಟಕ್ಕಾಳೆ, ಸುದೀಪ್ ಉಗಾಳೆ, ರಾಹುಲ್ ರತ್ನಾಕರ್ ಉಪಸ್ಥಿತರಿದ್ದರು.
ನಮಸ್ಕಾರ. ನಾವು ಕಾರ್ಗ ಗ್ರಾಮ ಪಂಚಾಯತಿ, ಕಾರ್ಗ, ತಾಲೂಕಾ ನಿಪ್ಪಾಣಿ, ಜಿಲ್ಲೆ ಬೆಳಗಾವಿ. ಈಗಾಗಲೇ ಈ ವರ್ಷ ಮುಂಗಾರು ಮಳೆ 15 ದಿವಸ ಮುಂಚೆ ಬಂದಿದ್ದರಿಂದ ರೈತರಿಗೆ ಈಗಾಗಲೇ ತುಂಬ ಕಷ್ಟವನ್ನು ಅನುಭವಿಸುವಂಥ ಪರಿಸ್ಥಿತಿ ಬಂದಿದೆ. ಬೇಸಿಗೆಯಲ್ಲಿ ಬಿಸಿಲಿನಿಂದ ಮಳೆಗಾಲ ಪ್ರಾರಂಭ ಆಗೋದು ಬಹಳ ಅತಿ ವೇಗದಿಂದ ಜನರಿಗೆ ತುಂಬ ತೊಂದರೆ ಆಗುವಂಥ ಪರಿಸ್ಥಿತಿ, ರೈತರಿಗೆ ಸಂಕಟ ಆಗುವಂಥ ಪರಿಸ್ಥಿತಿ ಆಗಿದೆ. ಈಗಾಗಲೇ ಕಾರ್ಗ ಗ್ರಾಮದಲ್ಲಿ ನಾವು ಮುನ್ಸೂಚನೆಂದು ಕಾರ್ಗ ಬ್ರಿಡ್ಜ್ ವೇದಗಂಗಾ ದೂದಗಂಗಾ ನದಿ ಮೇಲೆ ನೀರು ಬರುವಂಥ ಪರಿಸ್ಥಿತಿ ಆಗಿದೆ. ಅದಕ್ಕಾಗಿ ಈಗಾಗಲೇ ನಾವು ಅಲ್ಲಿ ಬ್ಯಾರಿಕೇಡ್ ಅಂತ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅಲ್ಲಿಗೆ ಪಂಚಾಯಿತಿ ಸಿಬ್ಬಂದಿ ನಿಲ್ಲಿಸಿ ಮೀನುಗಾರರಿಗೆ ಮೀನು ಹಿಡಿಬಾರ್ದು, ಅವರಿಗೆ ಜೀವಕ್ಕೆ ಯಾವುದೇ ಅಪಾಯವನ್ನು ಆಗಬಾರ್ದು. ಈ ದೃಷ್ಟಿಕೋನದಿಂದ ಗ್ರಾಮ ಪಂಚಾಯತಿಯಿಂದ ನಾವು ಮುನ್ಸೂಚನೆಯನ್ನು ಕೊಟ್ಟಿದ್ದೇವೆ. ಜೊತೆಗೆ ಊರಿನಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ, ನೀರಿನಲ್ಲಿ ಬೇಕಾದಂಥ ಸ್ಫಟಿಕ ಆಗಲಿ, ಬ್ಲೀಚಿಂಗ್ ಪೌಡರ್ ಆಗಲಿ ಅಂತ ವ್ಯವಸ್ಥೆ ಮಾಡಿದ್ದೇವೆ.
ಜೊತೆಗೆ ಊರಿನಲ್ಲಿ ಇರುವಂತಹ ಎರಡು ಫಿಲ್ಟರ್ಗಳು, ಆ ಫಿಲ್ಟರ್ಗೆ ಸಹ ಶುದ್ಧ ಕುಡಿಯುವಂಥ ನೀರಿನ ವ್ಯವಸ್ಥೆಯನ್ನು ಮಾಡಿದೆ. ಅದರ ಮೇಲೆ ನಮ್ಮ ಸಿಬ್ಬಂದಿ ಈಗಾಗಲೇ ನಿಗಾ ಇಟ್ಟಿದ್ದಾರೆ. ಜೊತೆಗೆ ಈ ಮಳೆಯಿಂದ ಬೇರೆ ಬೇರೆ ಅಂದ್ರೆ ಊರಿನಲ್ಲಿ ಬೇರೆ ಬೇರೆ ಸ್ಥಳದಲ್ಲಿ ಕಾಲುವೆಯಿಂದ ನೀರನ್ನು ಶೇಖರ ಆಗುವಂತಹ ಸ್ಥಳದಲ್ಲಿ ಜನರಿಗೆ ಮುನ್ನೆಚ್ಚರಿಕೆಯನ್ನು ಕೊಟ್ಟು ಆ ಜನರು ಯಾವುದೇ ಸಾಂಕ್ರಾಮಿಕ ರೋಗಕ್ಕೆ ಒಳಗಾಗಬಾರ್ದು, ಯಾವುದೇ ಸಾಂಕ್ರಾಮಿಕ ರೋಗ ಆ ಜನರಿಗೆ ತಗಲಬಾರ್ದೆಂದು ಎನ್ನುವಂಥ ಉದ್ದೇಶದಿಂದ ಗ್ರಾಮ ಪಂಚಾಯತಿಯಿಂದ ಈಗಾಗಲೇ ನಾವು ಡಂಗರನ್ನು ಹೊಡೆದಿದ್ದೇವೆ. ಎಲ್ಲ ಜನರಿಗೆ ಮುನ್ಸೂಚನೆಯನ್ನು ಕೊಟ್ಟಿದ್ದೇವೆ. ಕಾರದಗಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಸರ್ಕಾರಿ ದವಾಖಾನೆಯ ಸಿಬ್ಬಂದಿಗೂ, ಆಶಾ ಕಾರ್ಯಕರ್ತರಿಗೂ, ಅಂಗನವಾಡಿ ಕಾರ್ಯಕರ್ತರಿಗೂ ಮುನ್ಸೂಚನೆಯನ್ನು ಕೊಟ್ಟು ಮನೆ ಮನೆಗೆ ತೆರಳಿ ಕಾಲರಾ ಆಗಲಿ ಅಥವಾ ಬೇರೆ ಯಾವುದೋ ರೋಗವನ್ನು ಬರದಂಥ ಲಕ್ಷಣಗಳು ಕಂಡರೆ ತಕ್ಷಣ ತಾವು ಪಂಚಾಯತ್ ಆಗಲಿ ಅಥವಾ ಸರ್ಕಾರಿ ಆಸ್ಪತ್ರೆಗೆ ತಿಳಿಸುವಂಥ ವ್ಯವಸ್ಥೆಯನ್ನ ನಾವು ಈಗಾಗಲೇ ಗ್ರಾಮ ಪಂಚಾಯತಿಯಿಂದ ಮಾಡಿದ್ದೇವೆ. ಅದೇ ರೀತಿ ಪ್ರವಾಹ ಪರಿಸ್ಥಿತಿ ಬರಬಾರ್ದೆಂದು ಈಗಾಗಲೇ ಕಾರದಗಾ ಗ್ರಾಮ ಪಂಚಾಯತಿ ಪ್ರತಿ ವರ್ಷ ನಮ್ಮ ಗ್ರಾಮಕ್ಕೆ ಪ್ರವಾಹ ಸಮಸ್ಯೆ ಬಂದೇ ಬರ್ತದೆ. ಆಗೋಸ್ಕರ ನಾವು ಗ್ರಾಮ ಪಂಚಾಯತಿಯ ಎಲ್ಲ 23 ಸದಸ್ಯರು ಹಾಗೂ ನಮ್ಮಿರುವಂಥ ಎಲ್ಲ ಸಿಬ್ಬಂದಿಯವರು, ನಮ್ಮ PDO ಸಾಹೇಬರಾಗಲಿ, ಸೆಕ್ರೆಟರಿ ಸಾಹೇಬರಾಗಲಿ ಹಾಗೂ ತಲಾಟಿಯವರು ಎಲ್ಲರೂ ಕೂಡ್ಕೊಂಡು ಒಂದು ಮೀಟಿಂಗ್ ಅನ್ನು ಮಾಡಿ ಮುಂದೆ ಬರುವಂಥ ಪ್ರವಾಹಕ್ಕೆ ಯಾವ ರೀತಿ ನಾವು ಸಜ್ಜಾಗಬೇಕು, ಗಂಜಿ ಕೇಂದ್ರಗಳನ್ನ ಯಾವ ರೀತಿ ಪ್ರಾರಂಭ ಮಾಡಬೇಕು, ಎಲ್ಲಿ ಪ್ರಾರಂಭ ಮಾಡಬೇಕು, ಮುಳುಗಡೆ ನೀರಿನಲ್ಲಿ ಮುಳುಗಡೆ ಆದಂಥ ಪ್ರದೇಶದ ಜನರನ್ನ ನಾವು ಎಲ್ಲಿಗೆ ಶಿಫ್ಟ್ ಅನ್ನು ಮಾಡಬೇಕು ಎನ್ನುವಂಥ ಒಂದು ರೂಪುರೇಷೆ ಈಗಾಗಲೇ ನಾವು ಕಾರದಗಾ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಸದಸ್ಯರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದನ್ನು ಕೂಡಿ ಮಾಡಿದ್ದೇವೆ. ಹಾಗಾಗಲೇ ನಾನು ಎಲ್ಲ ಜನರಲ್ಲಿ, ಎಲ್ಲ ಗ್ರಾಮಸ್ಥರಲ್ಲಿ ನಾನು ಎಲ್ಲರನ್ನು ಕಳಕಳಿ ವಿನಂತಿ ಮಾಡ್ಕೊಳ್ತೇನೆ. ಈಗ ಮಳೆಗಾಲ ಈಗಾಗಲೇ 15 ದಿವಸ ಮುಂಚೆ ಬಂದಿದೆ. ಜನರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ, ರೈತರಿಗೆ ತೊಂದರೆ ಆಗ್ತಾ ಇದೆ. ರೈತರ ಹೊಲ ಗದ್ದೆಗಳ ಇನ್ನೂ ಬಿತ್ತನೆ ಮಾಡೋಕ್ಕಿಂತ ಮುಂಚೆ, ಹೊಲ ಗದ್ದೆ ತಯಾರು ಮಾಡೋಕ್ಕಿಂತ ಮುಂಚೆ ಈಗಾಗಲೇ ಮಳೆರಾಯ ತನ್ನ ಕೃಪೆಯನ್ನು ತೋರಿಸಿದ್ದಾನೆ. ಅದಕ್ಕಾಗಿ ಬಹಳಷ್ಟು ತೊಂದರೆ ಆಗುವಂಥ ಸಂದರ್ಭ ಇರೋದ್ರಿಂದ ತಾವೆಲ್ಲರೂ ಜಾಗೃತ ಆಗಿರಬೇಕು. ಮನೆಯಲ್ಲಿರುವಂಥ ಮಕ್ಕಳಾಗಲಿ, ಹೆಣ್ಣು ಮಕ್ಕಳಾಗಲಿ, ತಮಗೆ ಯಾವುದೇ ರೋಗದ ಕಾಯಿಲೆಯನ್ನು ಬಂದರೆ ತಾವು ತಕ್ಷಣ ಸರ್ಕಾರಿ ಆಸ್ಪತ್ರೆ ಆಗಲಿ ಅಥವಾ ಪಂಚಾಯತಿ ಆಗಲಿ ಅಥವಾ ತಮ್ಮಲ್ಲಿರುವಂತಹ ಸಮೀಪದ ಅಂಗನವಾಡಿ ಅಥವಾ ಆಶಾ ಕಾರ್ಯಕರ್ತರಿಗೆ ತಾವು ಭೇಟಿಯಾಗಿ ಅದನ್ನು ಸೂಚನೆಯನ್ನು ತಾವು ಕೊಡಬೇಕು. ಜೊತೆಗೆ ಎಲ್ಲ ಜನರು ಬರುವಂಥ ಎಲ್ಲ ಪರಿಸ್ಥಿತಿಯನ್ನ, ಪ್ರವಾಹ ಪರಿಸ್ಥಿತಿಯನ್ನ ನಾವು ನೀವು ಕೂಡಿ ಎಲ್ಲರೂ ಸಜ್ಜಾಗಿ ಅದನ್ನ ಎದುರಿಸೋಣ. ಕಾರದಗಾ ಗ್ರಾಮದಲ್ಲಿ ಯಾವುದೇ ಸಂಕಟಕ್ಕೆ ಒಳಗಾಗದೆ ಎಲ್ಲರೂ ವ್ಯವಸ್ಥಿತವಾಗಿ ಕಾರ್ಯವನ್ನು ನಿರ್ವಹಿಸೋಣ ಅಂತ ನಾನು ಗ್ರಾಮ ಪಂಚಾಯತ್ ವತಿಯಿಂದ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ.
ಸರ್, ಇನ್ನೊಂದು ಪಾಯಿಂಟ್ ಅದ್ರೊಳಗೆ ಆ್ಯಡ್ ಮಾಡ್ರಿ.
ಇದ್ರ ಜೊತೆಗೆ ಎಲ್ಲ ಜನರಲ್ಲಿ ಮನವಿ ಮಾಡ್ತಿದ್ದೇನೆ. ಈಗ ಮಳೆಯಿಂದ ಈಗಾಗಲೇ ಬೇರೆ ಬೇರೆ ಸ್ಥಳದಲ್ಲಿ ನೀರಾಗಲಿ, ನೀರು ನಿಲ್ಲುವುದಾಗಲಿ, ನೀರು ಶೇಖರಣೆ ಆಗೋದಾಗ್ಲಿ, ಅದರಿಂದ ಆ ನೀರು ಕೊಳೆತ ನೀರು ಅಥವಾ ಹೊಲಸು ನೀರಿನಿಂದ.
आज कारदगा गावामध्ये ज्या समस्या असतील, ज्या अडचणी असतील ते पूर्ण करण्याचं काम आजपर्यंत आम्ही केलेलं आहोत. आता जो पाऊस पडला, महापूर आला, त्या महापुरामुळे लोकांना त्रास होऊ नये, लोकांना रोगराई होऊ नये याचे सुद्धा आम्ही दक्षता घेतलेलो आहोत. तसेच अंगणवाडी असतील, शाळा, अंगणवाडीची शाळा असतील, अगर गावातील कुठल्याही समस्या असतील, घरासमोर पाणी राहत असतील, ते पाणीसुद्धा स्वच्छता ठेवा, कारण का त्या पाण्यामुळे अनेक विकार होऊ शकतात, ते आपल्याला त्रास होऊ नये या दृष्टिकोनातून आपल्या सर्वांना आम्ही विनंती करतोय. तसेच महापूरचा जोरात आला त्यावेळी जे नदीकाठाला जे वस्ती आहे त्या वस्तीसुद्धा आम्ही इकडं शाळेमध्ये आणण्याची व्यवस्था करणार आहोत. आणि विशेष करून सांगायचं म्हणजे ज्या काही अडचणी असतील, समस्या असतील लोकांच्या, त्या संपूर्ण समस्या दूर करून गाव एक चांगल्या पद्धतीनं व्यवस्था केल्या जाईल एवढं मी सांगून माझ्या विषयाला पूर्ण.